ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ಪ್ರತಿಕೂಲ ಸ್ವಾಧೀನದ ಮೂಲಕ ಒಬ್ಬ ವ್ಯಕ್ತಿ ಇನ್ನೊಬ್ಬರ ಆಸ್ತಿಯನ್ನು ತನ್ನದಾಗಿಸಿಕೊಂಡು ಅದರ ಮಾಲೀಕನಾಗಬಹುದು ಅನ್ನೋದರ ಕುರಿತಾಗಿ ಹೇಳಿದ್ದೇನೆ. ಅದಕ್ಕೆ ಯಾವ ರೀತಿ ಅವನು ಕಬ್ಜೆಯನ್ನು ಹೊಂದಿರಬೇಕು ಅನ್ನೋದನ್ನು ಹೇಳಿದ್ದೇನೆ. ಈಗ ಇವತ್ತು INDIAN EASEMENT ACT ಅಂದರೆ ಭಾರತೀಯ ಅನುಭೋಗಗಳ ಕಾಯ್ದೆ ಅಂಥೇಳಿ, ಇದು ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಆದಂಥ ಕಾಯ್ದೆ. ಈ ಕಾಯ್ದೆಯ ಮೂಲಕ ಒಬ್ಬ ವ್ಯಕ್ತಿ ಇನ್ನೊಬ್ಬರ ಆಸ್ತಿಯ ಕೆಲವು ಅನುಕೂಲಗಳನ್ನು ತನ್ನ ಆಸ್ತಿಯ ಸಲುವಾಗಿ ಬಳಸ್ಬೋದು. ಆ ಮೂಲಕ ತನ್ನ ಒಂದು ಹಿತವನ್ನು ಕಾಯ್ದುಕೊಳ್ಳೋ ಸಲುವಾಗಿ ಇನ್ನೊಬ್ಬರ ಆಸ್ತಿಯನ್ನು ಆಸ್ತಿಯಿಂದ ಬರುವಂಥ ಅನುಕೂಲಗಳನ್ನು ಬಳಸ್ಬೋದು ಅನ್ನೋದನ್ನು ಈ ಒಂದು EASEMENT ಕಾಯ್ದೆ ಹೇಳ್ತದೆ. ಇನ್ನೊಬ್ಬರ ಆಸ್ತಿಯ ಮಾಲೀಕನಾಗದೆ ಇನ್ನೊಬ್ಬರ ಆಸ್ತಿಯನ್ನು ಸಂಪೂರ್ಣವಾಗಿ ಕಬ್ಜೆಯನ್ನು ಪಡೆಯದೇನೆ ಕೇವಲ ಅವರ ಆಸ್ತಿಯ ಕುರಿತಾಗಿ ಕೆಲವೊಂದಿಷ್ಟು ಹಕ್ಕುಗಳನ್ನು ಅವನು ಪಡಿತಾನೆ, ಕೆಲವೊಂದಷ್ಟು ಅಂಶಗಳನ್ನು ಅವನು ಉಪಯೋಗಿಸುವಂಥ ಅವಕಾಶವನ್ನು ಅವನು ಪಡಿತಾನೆ. ಅದು ಅನುಭೋಗ. ಆಸ್ತಿಯ ಮಾಲೀಕನಾಗಿದ್ದುಕೊಂಡು ಸಹಿತ, ಆಸ್ತಿಯ ಕಬ್ಜೆ ಇಲ್ಲಿದ್ರೂ ಸಹಿತ, ಆಸ್ತಿಗೆ ಸಂಬಂಧ ಇಲ್ಲದಂಥ ವ್ಯಕ್ತಿ ತನ್ನ ಆಸ್ತಿಯಲ್ಲಿ ಕೆಲವೊಂದು ರೀತಿಯಲ್ಲಿ ಅದನ್ನು ಬಳಸ್ತಾ ಇದ್ರೂ ಸಹಿತ ಅದನ್ನು ವಿರೋಧಿಸೋಕ್ಕೆ ಅವನಿಗೆ ಬರುವುದಿಲ್ಲ, ಅದನ್ನು ಪ್ರತಿರೋಧಿಸೋಕ್ಕೆ ಅವನಿಗೆ ಬರುವುದಿಲ್ಲ ಅನ್ನೋದು ಈ ಕಾಯ್ದೆಯ ಒಂದು ಒಂದು ಮುಖ್ಯ ಅಂಶ. ಇದು ಯಾವ ಥರ ಆಗ್ತದೆ ಅನ್ನೋದನ್ನು ಈ ಒಂದು ಕಾಯ್ದೆಯೊಳಗೆ ನಾನು ವಿವರಿಸುವಂಥ ಹೇಳ ಒಂದು ಪ್ರಯತ್ನ ಮಾಡ್ತೀನಿ. ಇದರ ಜೊತೆಗೇನೆ ಈ ಕಾಯ್ದೆಯೊಳಗೆ ಇನ್ನೊಂದು ಅಂಶ ಬರ್ತದೆ, ಅದು ಪರವಾನಗಿ ಅಂಥೇಳಿ. ಪರವಾನಗಿ ಮತ್ತು ಈ ಅನುಭೋಗ ಮತ್ತು ಉಪಭೋಗ ಹಾಗೂ ಈ ಒಂದು ಪ್ರತಿಕೂಲ ಸ್ವಾಧೀನ ಮತ್ತು ಲೀಸು, ಇವುಗಳ ಎಲ್ಲ ಅಂಶಗಳು ಪ್ರತಿಯೊಂದು ಬೇರೆ ಬೇರೆ ಒಂದು ಸ್ವರೂಪದ ಒಂದು ಕಾನೂನಿನ ಹಕ್ಕುಗಳಾಗಿವೆ. ಪ್ರತಿಯೊಂದಕ್ಕೂ ಯಾವ ರೀತಿ ಒಂದು ವ್ಯತ್ಯಾಸ ಇದೆ, ಭಿನ್ನತೆ ಇದೆ ಅನ್ನೋದನ್ನು ಮತ್ತೆ ನಾನು ಬೇರೆ ಬೇರೆ ವಿಡಿಯೋಗಳನ್ನು ಮಾಡಿ ಪ್ರತಿಯೊಂದು ಹಕ್ಕಿನಲ್ಲಿರುವಂಥ ವ್ಯತ್ಯಾಸ ಏನು ಅನ್ನೋದನ್ನು ವಿವರಿಸುವಂಥ ಪ್ರಯತ್ನ ಮಾಡ್ತೀನಿ. ಈಗ ಮುಖ್ಯವಾಗಿ ನಾವು ಈ ಈ ಒಂದು ವಿಡಿಯೋದಲ್ಲಿ ಈ ಅನುಭೋಗಗಳ ಕಾಯ್ದೆ ಕುರಿತಾಗಿ ಸ್ಪಷ್ಟವಾಗಿ ಏನು ಹೇಳ್ತದೆ ಅನ್ನೋದನ್ನು ನೋಡೋಣ. ಈ ಕಾಯ್ದೆ ಉದ್ದೇಶನೇ ಏನು ಅಂದರೆ ಅನುಭೋಗಗಳು ಅಥವಾ ವಹಿವಾಟುಗಳಂತ ಹೇಳ್ತೀವಿ ಮತ್ತು ಪರವಾನಗಿಗಳಿಗೆ ಸಂಬಂಧಿಸಿದ ಕಾನೂನನ್ನು ವ್ಯಾಖ್ಯಾನಿಸಲು ಮತ್ತು ತಿದ್ದುಪಡಿ ಮಾಡಲು ಈ ಒಂದು ಕಾಯ್ದೆಯನ್ನು ಮಾಡಿದ್ದಾರೆ. ಅಂದರೆ ಇದರೊಳಗೆ EASEMENT ಅಂತ ಬರ್ತಾರೆ. ಈಸ್ಮೆಂಟ್ನೊಳಗೆ ಇನ್ನೂ ಮತ್ತೆ ಈಸ್ಮೆಂಟ್ನೊಳಗೂ ಒಂದು ನಾಲ್ಕು ಥರ EASEMENT ಬರ್ತವೆ, ಅಂದ್ರೆ ಅನುಭೋಗಗಳು ಬರ್ತವೆ. ಅವು ಯಾವ ಥರ ಅವು ನಾವು ವರ್ಗೀಕರಿಸಬೇಕು ಮತ್ತು ಯಾವ ಥರ ಅವನ್ನ ಅರ್ಥೈಸ್ಕೊಳ್ಬೇಕು ಅನ್ನೋದನ್ನು ಹೇಳ್ತೀನಿ. ಅದರ ಜೊತೆಗೆ ಪರವಾನಗಿ ಅಂತ ಬರ್ತದೆ. ನಿಜವಾಗಿ ಪರವಾನಗಿ EASEMENT ಕಾಯ್ದೆಯ ಅಂಶ ಅಲ್ಲ, ಅದು ಬೇರೆ ಇದ್ದೇ, ಆದರೂ ಸಹಿತ ಈ ಕಾಯ್ದೆ ಒಳಗೆ ಸೇರಿಸಿದ್ದಾರೆ. ಮತ್ತು ಅದೇ ರೀತಿ ಈಸ್ಮೆಂಟ್ನೊಳಗೆ ಏನು ನಾನು ನಾಲ್ಕು ಥರ ಅಂತ ಹೇಳಿದ್ದೀನಿ, ಆ ನಾಲ್ಕು ಥರದೊಳಗೆ ಎಲ್ಲವೂ EASEMENT ನಿಜವಾಗಿ EASEMENT ಅಲ್ಲ. ನಿಜವಾಗಿ ಒಂದು ಈ ವ್ಯಾಖ್ಯಾನದ ಪ್ರಕಾರ ಹೋದಾಗ ಅವು EASEMENT ಅಲ್ಲ. ಯಾಕಂತಂದ್ರೆ ಇಲ್ಲಿ ಈಸ್ಮೆಂಟ್ನೊಳಗೆ ಮುಖ್ಯವಾಗಿ ನಾವು ಏನು ಏನು ನೋಡ್ತೇವೆ ಅಂತಂದ್ರೆ, EASEMENT ಅನ್ನೋ ಹಕ್ಕು ಬರೋದು ಯಾವಾಗ ಅಂತಂದ್ರೆ, ಯಾವ ಒಬ್ಬ ವ್ಯಕ್ತಿಗೆ ತನ್ನ ಒಂದು ಆಸ್ತಿಯನ್ನು ಉಪಯೋಗಿಸುವಕ್ಕೆ ಒಂದು ಅನುಕೂಲಗಳು ಬೇಕಾಗಿರ್ತದೆ, ಅದು ಇನ್ನೊಬ್ಬನ ಆಸ್ತಿಯಿಂದ ಪಡಿತಾನೆ. ಅದು ಈ ಒಂದು ಅನುಭೋಗ ಅನ್ನೋದು ಮುಖ್ಯವಾಗಿ ನಾವು ಕಂಡ್ಕೋಬೇಕು. ಅಂದ್ರೆ ಅಲ್ಲಿ ಇನ್ನೊಬ್ಬನ ಆಸ್ತಿಯನ್ನು ಬಳಸ್ಬೇಕಾದ್ರೆ ತನ್ನ ಆಸ್ತಿಗೆ ಅದು ಅವಶ್ಯಕ ಇರಬೇಕು. ಅಂದ್ರೆ ಸಹಜವಾಗಿ ಸಾಮಾನ್ಯವಾಗಿ ಇನ್ನೊಬ್ಬನ ಆಸ್ತಿ ಇವನ ಆಸ್ತಿಯ ಹತ್ ಹತ್ತಿರ ಇರಬೇಕು ಅಥವಾ ಇವನ ಆಸ್ತಿಗೆ ಅದು ಸಂಬಂಧಿಸಿದ್ದಾಗಿರ್ಬೇಕು. ಅಂದ್ರೆ ಅದು ಆ ಆಸ್ತಿಗೂ ಈ ಆಸ್ತಿಗೆ ಏನೋ ಅದ್ರ ಒಂದು ಕನೆಕ್ಷನ್ ಇರಬೇಕು. ಅಂದಾಗನೇ ಸಹಿತ ತನ್ನ ಆಸ್ತಿಗೆ ಬಳಸಲಿಕ್ಕೆ ಆ ಇನ್ನೊಬ್ಬನ ಆಸ್ತಿಯನ್ನ ಬಳಸುವಂತ ಅವಕಾಶ, ಸಂದರ್ಭ, ಸನ್ನಿವೇಶ ಉಂಟು ಉಂಟಾಗ್ತದೆ. ಸೊ ಅದಕ್ಕಾಗಿ ಇಲ್ಲಿ ಮುಖ್ಯವಾಗಿ ಈ ಅನುಭೋಗದಲ್ಲಿ ಇರುವಂತ ಅಂಶನೇ ಏನದೆ ಅಂದ್ರೆ, ತನ್ನ ಆಸ್ತಿಯ ಬಳಕೆಗಾಗಿ, ತನ್ನ ಆಸ್ತಿಯ ಅವಶ್ಯಕತೆಗಾಗಿ ಇನ್ನೊಬ್ಬನ ಆಸ್ತಿಯನ್ನ ಬಳಸುವುದು. ಅದು ಎಷ್ಟರ ಮಟ್ಟಿಗೆ ಹೇಗೆ ಅನ್ನೋದನ್ನ ನಾನು ವಿವರಿಸಿ ಹೇಳ್ತೀನಿ, ಅದಕ್ಕೆ ಉದಾಹರಣೆಗಳನ್ನು ಕೊಡ್ತೀನಿ. ಸೊ ಇಲ್ಲಿ ಈ ಉದ್ದೇಶನೇ ಏನಂತಂತಂದ್ರೆ, ಈ ಅನುಭೋಗದ ಉದ್ದೇಶ ಅದು ವ್ಯಾಖ್ಯಾನ ಕಲಂ ನಾಲ್ಕರಲ್ಲಿ ಕೊಟ್ಟಿದ್ದಾರೆ. ಇದರೊಳಗೆ ಏನ್ ಹೇಳ್ತಾರೆ, ಕೆಲವು ಭೂಮಿಯ ಮಾಲೀಕರು ಅಥವಾ ಸ್ವಾಧೀನದಾರರು ಆ ಭೂಮಿಯ ಲಾಭದಾಯಕ ಉಪಭೋಗ ಉಪಭೋಗಕ್ಕಾಗಿ, ಉಪಭೋಗ ಅನ್ನೋದು ಎಂಜಾಯ್ಮೆಂಟ್ ಅಂತ ನಾವು ಇಂಗ್ಲಿಷ್ನೊಳಗೆ ಹೇಳ್ತೀವಿ. ಅಂದ್ರೆ ತನ್ನ ಒಂದು ಭೂಮಿಯ ಲಾಭದಾಯಕ ಉಪಯೋಗಕ್ಕಾಗಿ, ಅಂದ್ರೆ ತನ್ನ ಒಂದು ಆಸ್ತಿಯನ್ನ ಉಪಯೋಗಿಸೋದಂದ್ರೆ ಯಾವ ತರ ಅಂದ್ರೆ ಅದು ಅನುಕೂಲಕರ ಆಗಿರ್ಬೇಕು, ಲಾಭದಾಯಕ ಆಗಿರ್ಬೇಕು, ತನ್ನ ಆಸ್ತಿ ಒಂದು ಅಭಿವೃದ್ಧಿ ಆಗಿರ್ಬೇಕು. ಅದನ್ನ ಹಾಗೆ ಉಪಯೋಗಿಸದೇ ಇದ್ರೆ ಅದು ಅವನಿಗೆ ಆಸ್ತಿಯ ಒಂದು ಸರಿಯಾಗಿ ಅವನಿಗೆ ಲಾಭದಾಯಕವಾಗಿ ಉಪಯೋಗಿಸಕ್ ಬರುದಿಲ್ಲ. ಆ ರೀತಿ ಈ ಅದಕ್ಕಾಗಿ ಅವನು ಏನನ್ನಾದರೂ ಮಾಡಲು ಮತ್ತು ಮಾಡುವುದನ್ನು ಮುಂದುವರಿಸಲು ಅಥವಾ ಏನನ್ನಾದರೂ ತಡೆಯಲು ಮತ್ತು ತಡೆಯುವುದನ್ನು ಮುಂದುವರಿಸಲು ತನ್ನದಲ್ಲದ ಇತರರ ಭೂಮಿಯಲ್ಲಿ ಅಥವಾ ಅದರ ಮೇಲೆ ಅಥವಾ ಅದರ ವಿಷಯದಲ್ಲಿ ಹೊಂದಿರುವ ಹಕ್ಕನ್ನು ಅನುಭೋಗವೆಂದು ಕರೆಯುತ್ತಾರೆ. ಅಲ್ಲಿ ಏನ್ ಮಾಡ್ತಾನೆ ಅಂತಂದ್ರೆ, ಅವನು ಒಂದು ಏನಾದ್ರೂ ಒಂದು ಕೆಲಸವನ್ನು ಮಾಡೋಲಿಕ್ಕೆ, ಅಂದ್ರೆ ಒಂದೇ ಸಂದರ್ಭ ಒಂದೇ ಸಂದರ್ಭದಲ್ಲಿ ಆ ಕೆಲಸವನ್ನು ಮಾಡಿ ಮುಗಿಸುವಂಥದ್ದು, ಅಥವಾ ಅದನ್ನ ನಿರಂತರವಾಗಿ ಮಾಡುವುದನ್ನು ಅಂದ್ರೆ ಮಾಡುವುದನ್ನ ಮುಂದುವರಿಸಿಕೊಂಡು ಹೋಗುವುದಕ್ಕೆ, ಅಥವಾ ತಡೆಯಲು ಅಥವಾ ತಡೆಯುವುದನ್ನು ಮುಂದುವರಿಸಲು ತನ್ನದಲ್ಲದ ಇತರರ ಭೂಮಿಯಲ್ಲಿ, ಇನ್ನೊಬ್ಬರ ಭೂಮಿಯಲ್ಲಿ ಅಥವಾ ಅದರ ಮೇಲೆ ಅಥವಾ ಅದರ ವಿಷಯದಲ್ಲಿ ಅದಕ್ಕೆ ಕುರಿತಾಗಿ ಏನಾದರೂ ಹಕ್ಕುಗಳನ್ನು ಹೊಂದಿದ್ರೆ ಅದು ಅನುಭೋಗದ ಹಕ್ಕು ಅಂತ ಹೇಳ್ತೀವಿ. ಉದಾಹರಣೆಗೆ ಅಗದಿ ಬಹಳ ಸಿಂಪಲ್ ಆದಂತ ಉದಾಹರಣೆ ಅಂತಂತಂದ್ರೆ, ಒಂದು ಓಣಿಯಲ್ಲಿ ಎರಡು ಮನೆಗಳ ಮುಖ್ಯವಾಗಿ ಅವು ಯಾವ ತರ ಅದಾವ ಅಂತಂದ್ರೆ, ಒಬ್ಬನ ಮನೆ ಮುಂದದೆ ರಸ್ತೆಗೆ ಹತ್ತಿಕೊಂಡಿದೆ, ಇನ್ನೊಬ್ಬನ ಮನೆ ಹಿಂದ್ಗಡೆ ಇದೆ. ಸೊ ಆ ಹಿಂದ್ಗಡೆಯಲ್ಲಿ ಇರುವಂತ ಮನೆಯ ಮಾಲೀಕನಿಗೆ ರಸ್ತೆಗೆ ಬರಬೇಕಾದ್ರೆ ಈ ಮುಂದುಗಡೆ ಮನೆಯ ಪಕ್ಕದಲ್ಲಿರುವಂಥ ಜಾಗೆಯಲ್ಲಿ ದಾಟಿ ಅವನು ರಸ್ತೆಗೆ ಬರಬೇಕಾಗ್ತದೆ. ಸೊ ಅಲ್ಲಿ ಅವನಿಗೆ ತನ್ನ ಮನೆಯನ್ನ ಸರಿಯಾಗಿ ಬಳಸಬೇಕು, ಅದನ್ನ ಲಾಭದಾಯಕವಾಗಿ ಅಂದ್ರೆ ನಹಶ್ ಅವಶ್ಯಕವಾಗಿ ಅಂತ ಇಟ್ಕೊಳ್ಳಿ. ಆವಾಗ ಅದನ್ನು ಬಳಸಲೇಬೇಕಂತಂದ್ರೆ ಸಹಜವಾಗಿ ಅವನು ಈ ಮನೆಯ ಮುಂದಿನ ಮನೆಯ ಪಕ್ಕದ ಜಮೀನಿನಲ್ಲಿ ಹಾದು ಹೋದ್ರೆ ಮಾತ್ರ ಅವನಿಗೆ ರಸ್ತೆ ಮುಟ್ತಾನೆ. ಆವಾಗ ಮಾತ್ರ ತನ್ನ ಮನೆಯನ್ನ ಅವನು ಮುಟ್ಟ ಮುಟ್ಟಕ್ಕೆ ಸಾಧ್ಯತೆ. ತನ್ನ ಮನೆಯನ್ನ ಒಂದು ಮಾಲೀಕನಂತೆ ಅವನು ಉಪಯೋಗಿಸುವಂತ ಅವಕಾಶ ಅವನಿಗೆ ಸಿಗ್ತದೆ. ಅಂದ ಮೇಲೆ ಈ ಇತರೆ ಮನೆಯ ವ್ಯಕ್ತಿಯ ಆಸ್ತಿ ಕಡ್ಡಾಯವಾಗಿ ಅವನು ಬಳಸಲೇಬೇಕಾಗ್ತದೆ. ಆದರೆ ಅವನ ಉದ್ದೇಶ ಆ ಇದರ ಮನೆಯ ಆಸ್ತಿಯ ಮೇಲೆ, ಆ ಕುಲ್ ಆ ಜಾಗೆಯ ಮೇಲೆ ಅವನು ಯಾವುದೇ ಹಕ್ಕನ್ನು ಸ್ಥಾಪಿಸಕ್ ಹೊಂಟಿಲ್ಲ, ತಾನು ಮಾಲೀಕ ಅಂತ ಹೇಳಕ್ ಹೊಂಟಿಲ್ಲ, ಅಥವಾ ಸಂಪೂರ್ಣವಾಗಿ ಅದನ್ನು ಕಬ್ಜೆಯನ್ನು ಪಡೆದು ಅದನ್ನ ಆ, ತನ್ನ ಕಬ್ಜೆಯಲ್ಲಿ ಇಟ್ಕೊಳ್ಬೇಕಂತಿಲ್ಲ. ಯಾಕಂದ್ರೆ ಸಂಪೂರ್ಣವಾಗಿ ಕಬ್ಜೆಯನ್ನು ಹಿಡ್ಕೊಂಡು ಅವನು ಹನ್ನೆರಡು ವರ್ಷಕ್ಕಿಂತ ಹೆಚ್ಚಿಗೆ ಅದನ್ನ ಮೇಲೆ ಉಳಿದು ಬಿಟ್ಟಂತಂದ್ರೆ ಅದು ಪ್ರತಿಕೂಲ ಸ್ವಾಧೀನ. ಅದನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ ನಾನು. ಸೊ ಆ ಥರ ಅವನು ಆ ಜಮೀನಿನ ಮೇಲೆ ಪಕ್ಕದ ಜಾಗೆಯಲ್ಲಿ ಅವನು ತಾನು ಸಂಪೂರ್ಣ ಕಬ್ಜೆಯನ್ನು ಹಾಕಿಕೊಂಡು ಬೇಲಿಯನ್ನು ಹಾಕಿಕೊಂಡು ಅದನ್ನು ಬಂದ್ ಮಾಡಿ ತನ್ನ ಬಳಕೆಗಾಗಿ ಉಪಯೋಗಿಸ್ತಾ ಇದ್ರೆ ಅದು ಪ್ರತಿಕೂಲ ಸ್ವಾಧೀನ. ಆದ್ರೆ ಅವು ಕೇವಲ ಅಲ್ಲಿ ಹಾದು ಹೋಗಲು ಅವನು ಅದನ್ನ ಬಳಸ್ತಾ ಇದ್ದಾನೆ. ಆ ಜ ಆ ಹಾದಿಗೆ ಅವನು ತಾನು ಮಾಲೀಕನಂತ ಹೇಳ್ತಾ ಇಲ್ಲ. ಇದರ ಏನು ಇದರ ಮನೆಯ ಮಾಲೀಕ ಅದಾನೆ, ಅವನೇ ಆ ಜಾಗ ಮಾಲೀಕ ಅಂತ ಒಪ್ಕೋತಾನೆ. ಆದ್ರೂ ಸಹಿತ ಅವನು ಈ ಅವನ ಬೇಡಿಕೆ ಏನಂತಂತಂದ್ರೆ ಕೇವಲ ಆ ಒಂದು ಜಾಗೆಯಲ್ಲಿ ನನಗೆ ಹಾದು ಹೋಗಲು ಅವಕಾಶ ಬೇಕು, ಆ ಜಾಗೆಯಲ್ಲಿ ಹಾದು ಹೋಗುವುದು ಅಥವಾ ಹಾದು ಹೋಗುವುದನ್ನು ಮುಂದುವರಿಸಲು. ಸೊ ಈ ರೀತಿ ತನಗೆ ಹಕ್ಕುಗಳನ್ನ ಕೇಳಿದಾಗ ಅದು ಅನುಭೋಗದ ಹಕ್ಕು. ಆ ಇದ್ರ ಮನೆಯ ಮಾಲೀಕನ ಜಮೀನು ಮೇಲೆ ಅವನಿಗೆ ಅನುಭೋಗದ ಹಕ್ಕು. ಈ ರೀತಿ ಅದು ಬಹಳ ವರ್ಷಗಳವರೆಗೆ ಅವನು ಉಪಯೋಗಿಸ್ತಾ ಉಪಯೋಗಿಸ್ತಾ ಇದ್ರೆ, ಆ ಹಾದಿಯನ್ನ ಅದೇ ತರ ಅವನು ಬಳಸ್ತಾ ಇದ್ರೆ, ಆ ತನ್ನ ಮನೆಯನ್ನು ಮುಟ್ಟಲಿಕ್ಕೆ ತಲುಪಲಿಕ್ಕೆ ಅದೇ ಒಂದು ದಾರಿ ಇದ್ರೆ ಅವನಿಗೆ ಬೇರೆ ದಾರಿ ಇಲ್ಲ ಅಂದ್ರೆ, ಅನ್ಯ ಮಾರ್ಗ ಇಲ್ಲ ಅಂದಾಗ ಸಹಜವಾಗಿ ಅದು ಏನದೆ ಅವನಿಗೆ ಆ ಒಂದು ಜಮೀನಿನ ಮೇಲೆ ಅನುಭೋಗದ ಹಕ್ಕನ್ನ ಕೊಡ್ತಿದೆ ಅನ್ನೋದನ್ನ ಇಲ್ಲಿ ಒಂದನೇದಾಗಿ ತಿಳ್ಕೊಳ್ಳುವುದು. ಇನ್ನು ಈ ರೀತಿ ಯಾವ ವ್ಯಕ್ತಿ ಇನ್ನೊಬ್ಬನ ಆಸ್ತಿಯನ್ನ ತನ್ನ ಆಸ್ತಿಯ ಬಳಕೆಯ ಅವಶ್ಯಕತೆಗಾಗಿ ಅನುಕೂಲಕ್ಕಾಗಿ ಬಳಸ್ತಾನೆ, ಈ ವ್ಯಕ್ತಿ ಏನದಾನಂತಂದ್ರೆ ಇವನು ಒಂದು ತನ್ನ ಪ್ರಬಲ ಒಂದು ಹಕ್ಕನ್ನ ಮಂಡಿಸುವ ಮೂಲಕ ಇನ್ನೊಬ್ಬನ ಆಸ್ತಿಯನ್ನು ಬಳಸುವಂತ ಅವಕಾಶವನ್ನು ಪಡಿತಾನೆ. ಅದಕ್ಕೆ ಈ ವ್ಯಕ್ತಿಯನ್ನ ಏನಂತಾರೆ, ಈ ಬಳಸುವ ವ್ಯಕ್ತಿಯನ್ನ ಇವನು ಪ್ರಬಲ ಮಾಲೀಕ ಅಂತ ಹೇಳ್ತಾರೆ. ಮತ್ತೆ ಅವನ ಒಂದು ಬಳಸುವ ಏನು ಸಂಪ್ರದಾಯ ಬೆಳೆಸ್ಕೊಂಡು ಬಂದಿದ್ದಾನೆ, ಆ ವಿಧಾನ ಬೆಳೆಸ್ಕೊಂಡ್ ಬಂದಿದ್ದಾನೆ, ಅದಕ್ಕೆ ಪ್ರಬಲ ಪರಂಪರೆ ಅಂತ ಹೇಳ್ತಾರೆ. ಅಂದ್ರೆ ಯಾವನು ಇನ್ನೊಬ್ಬನ ಆಸ್ತಿಯನ್ನ ಬಳಸ್ತಾ ಇದ್ದಾನೆ ತನ್ನ ಆಸ್ತಿಯ ಬಳಕೆಗಾಗಿ, ಉಪಯೋಗಕ್ಕಾಗಿ, ಅವಶ್ಯಕತೆಗಾಗಿ, ಈ ವ್ಯಕ್ತಿ ಪ್ರಬಲ ಮಾಲೀಕ. ಆ ಒಂದು ಹಕ್ಕನ್ನು ಏನು ಪಡೆದಿದ್ದಾನೆ ಆ ರೀತಿ ಅದಕ್ಕೆ ಪ್ರಬಲ ಪರಂಪರೆ ಅಂತ ಹೇಳ್ತಾರೆ. ಇನ್ನು ಯಾವ ಒಬ್ಬ ವ್ಯಕ್ತಿಯ ಆಸ್ತಿಯನ್ನು ಈ ತರ ಇವನು ಬಳಸ್ತಾ ಇದ್ದಾನೆ, ಆ ವ್ಯಕ್ತಿ ಸಹಜವಾಗಿ ಒಬ್ಬ ಸೇವಾ ಮಾಲೀಕ ಅಂತ ಹೇಳ್ತಾರೆ. ನೋಡಿ, ಅವನಿಗೆ ಇವನಿಗೆ ಒಂದು ಸೇವೆಯನ್ನ ಅವನು ಒದಗಿಸ್ತಾ ಇದ್ದಾನೆ, ತನ್ನ ಆಸ್ತಿಯನ್ನ ಅವನಿಗೆ ಬಿಟ್ಟುಕೊಟ್ಟು ಬಳಸಲಿಕ್ಕೆ.
ಬಿಟ್ಟುಕೊಟ್ಟಿದ್ದರಿಂದಾಗಿ ಅವನು ಸೇವಾ ಮಾಲೀಕನಂತ ಹೇಳ್ತಾರೆ. ಮತ್ತು ಅವನ ಒಂದು ಏನು ಹಕ್ಕನ್ನ ಬಿಟ್ಟುಕೊಟ್ಟಿದ್ದಾನೆ, ತನ್ನ ಒಂದು ಹೊಣೆಗಾರಿಕೆಯನ್ನ ತಾನು ಹೇರ್ಕೊಂಡಿದ್ದಾನೆ, ಅದು ಸೇವಾ ಒಂದು ಪರಂಪರೆ ಅಂತ ಹೇಳ್ತಾರೆ. ಇದಕ್ಕಾಗಿ ಇಲ್ಲಿ ಹಲವಾರು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಒಬ್ಬ ರೈತ ತನ್ನ ಜಮೀನಿನಲ್ಲಿ ನೀರು ಹಾಸಬೇಕಾದ್ರೆ ಒಂದು ಸರ್ಕಾರಿ ಕಾಲುವೆ ಮೂಲಕ ಅಲ್ಲಿ ನೀರು ಹಾದು ಹೋಗಿದ್ರೆ ಆ ನೀರನ್ನ ತನ್ನ ಜಮೀನಿಗೆ ಪಡಿಬೇಕಾದ್ರೆ ಇನ್ನೊಬ್ಬನ ಒಂದು ಹೊಲದಲ್ಲಿ ಪೈಪ್ ಮೂಲಕ ನೀರು ಹಾಯಿಸುವಂಥದ್ದು, ಅಥವಾ ಅಲ್ಲಿ ಒಂದು ಕಾಲುವೆಯನ್ನ ತೋಡಿ ಅದನ್ನ ಬಹಳ ವರ್ಷಗಳವರೆಗೆ ಅದೇ ಥರ ಬಳಸ್ತಾ ಇದ್ರೆ, ಸೊ ಇವೆಲ್ಲ ಏನಿದೆ ಅಲ್ಲಿ ಆ ಇನ್ನೊಬ್ಬನ ಜಮೀನಿನಲ್ಲಿ ಯಾವುದೇ ಮಾಲೀಕತ್ವ ಹಕ್ಕನ್ನು ಕೇಳ್ತಾ ಇಲ್ಲ, ಅವನು ಶಾಶ್ವತ ಕಬ್ಜೆ ಹಕ್ಕನ್ನು ಕೇಳ್ತಾ ಇದ್ದ ಇಲ್ಲ. ಆದರೆ ಆ ಒಂದು ನೀರೇನು ಕೆನಾಲ್ನಲ್ಲಿ ಶೇಖರಣೆ ಆಗ್ತದೆ, ಆ ನೀರನ್ನ ತಾನು ಜಮೀನಿಗೆ ಪೂರೈಸುವಂತ ಒಂದು ಪದ್ಧತಿ ಬೆಳೆಸ್ಕೊಂಡ್ ಬಂದಿದ್ದಾನೆ, ಅದಕ್ಕೆ ಅವನಿಗೆ ಹಕ್ಕಿರ್ತದೆ ಅನ್ನೋದನ್ನ ಇಲ್ಲಿ ಕಾನೂನು ಹೇಳ್ತದೆ. ಅದೇ ರೀತಿ ಯಾವ ಒಬ್ಬ ರೈತ ತನ್ನ ಜಮೀನಿಗೆ ಹೋಗ್ಬೇಕಾದ್ರೆ ಬೇರೆ ರಸ್ತೆ ಇಲ್ಲ, ಒಂದೇ ಇರೋದು ಒಂದು ರಸ್ತೆ, ಅದು ಇನ್ನೊಬ್ಬರ ಜಮೀನಿನಲ್ಲಿ ಹಾದು ಹೋದಾಗ ಮಾತ್ರ ತನ್ನ ಹೊಲಕ್ಕೆ ಮುಟ್ಟಬೇಕು ಅನ್ನೋ ಒಂದು ಪರಿಸ್ಥಿತಿ ಇದ್ದಾಗ ಅದು ಈ EASEMENT ಕಾಯ್ದೆ ಒಳಗೆ ಒಂದು ಭಾಗ ಅಂತ ಹೇಳ್ಬೋದು. ಅದೇ ರೀತಿ ಹಲವಾರು ರೀತಿಯಲ್ಲಿ ಹಕ್ಕುಗಳು ಇಲ್ಲಿ ಈ ಒಂದು ಅನುಭೋಗದ ಹಕ್ಕುಗಳನ್ನು ನಾವು ನೋಡ್ಬೋದು. ಅದರೊಳಗೆ ಇದು ಒಂದು ಜಮೀನಿನಲ್ಲಿ ಒಬ್ಬ ಜಮೀನು ರೈತ ತನ್ನ ಜಮೀನಿಗೆ ಹೋಗಲು ಇನ್ನೊಬ್ಬರ ಜಮೀನನ್ನು ಬಳಸುವುದು, ಒಂದು ರಸ್ತೆಯನ್ನಾಗಿ ಅದನ್ನು ಉಪಯೋಗಿಸುವುದು, ಇದು ಸಹಿತ ಈ ಒಂದು EASEMENTನೊಳಗೆ ಬರ್ತದೆ. ಮತ್ತೆ ಅದೇ ರೀತಿ ಒಬ್ಬ ಒಂದಷ್ಟು ಜನ ತಮ್ಮ ದನಗಳನ್ನ ಮೇಯಿಸ್ಲಿಕ್ಕೆ ಆ ಒಂದು ಸಾರ್ವಜನಿಕ ಪ್ರದೇಶವನ್ನ ಬಳಸ್ತಾ ಇದ್ರೆ, ಒಂದು ಏನು ಗೌಟಾನ ಅಂತ ಹೇಳ್ತೀವಿ, ಆ ತರ ಒಂದು ಸರ್ಕಾರಿ ಗುಡ್ಡವನ್ನ ಬಳಸ್ತಾ ಇದ್ರೆ ಅದು ಅಲ್ಲಿ ಒಂದು ಅವರಿಗೆ ಹಕ್ಕನ್ನ ಕೊಡ್ತದೆ. ಅದು ಒಂದು ಅನುಭೋಗದ ಹಕ್ಕೆ. ಅಲ್ಲಿ ಆ ಜಮೀನ್ ಮೇಲೆ ಅವರು ಮಾಲೀಕತ್ವ ಹಕ್ಕ ಕೇಳ್ತಾ ಇಲ್ಲ, ಕಬ್ಜೆ ಹಕ್ಕನ್ನ ಕೇಳ್ತಾ ಇಲ್ಲ, ಆದ್ರೆ ನಮ್ಮ ದನಗಳನ್ನು ಮಾತ್ರ ಮೇಯಿಸ್ಕೊಂಡು ಹೋಗ್ಲಿಕ್ಕೆ ನಮಗೆ ಹಕ್ಕು ಬೇಕು ಅಂತ ಹೇಳಿ. ಆದ್ರೆ ತಮ್ಮ ಜ ದನಗಳನ್ನ ಮೇಯಿಸ್ಲಿಕ್ಕೆ ಅಂತ ಹೋಗಿ ಇನ್ನೊಬ್ಬರ ಜಮೀನನ್ನ ಹಾಳು ಮಾಡೋದಾಗ್ಲಿ, ಇನ್ನೊಬ್ಬರ ಆಸ್ತಿಯನ್ನ ಹಾಳು ಮಾಡೋದಾಗ್ಲಿ, ಆ ರೀತಿಯ ಅವಕಾಶ ಕಾನೂನಿನೊಳಗೆ ಸಿಗುವುದಿಲ್ಲ. ಅದಕ್ಕಾಗಿ ಈ ಒಂದು EASEMENT ಅನ್ನೋದು ಬಹಳ ಸೂಕ್ಷ್ಮವಾದಂಥ ಅಂಶ. ಯಾಕಂತಂದ್ರೆ ಇಲ್ಲಿ ವ್ಯಕ್ತಿಗೆ ಕಬ್ಜೆ ಹಕ್ಕು ಇಲ್ಲ, ಮಾಲೀಕತ್ವದ ಹಕ್ಕು ಇಲ್ಲ, ಆದ್ರೆ ಒಂದು ಬಳಸುವ ಹಕ್ಕನ್ನ ಕೊಡುವಂತ ಕಾರಣಕ್ಕಾಗಿ ಅದು ಬಳಸುವ ಹಕ್ಕನ್ನು ಎಷ್ಟರ ಮಟ್ಟಿಗೆ ಅನ್ನೋದನ್ನ ನಿರ್ಧಾರ ಮಾಡಬೇಕಾಗ್ತದೆ. ಅದು ಇದ್ರ ಜೊತೆಗೆ ಇನ್ನೊಂದು ಪರವಾನಿಗೆ ಅಂತ ಬರ್ತದೆ, ಅದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ ಪರವಾನಿಗೆಯಲ್ಲಿ ಇದಕ್ಕಿಂತ ಒಂದು ಸಡಿಲವಾದಂಥ ಹಕ್ಕು ಅಂತ ಹೇಳ್ಬೋದು. ಅಂದ್ರೆ ಪರವಾನಿಗಿಂತ ಒಂದು ಗಟ್ಟಿಯಾದಂಥ ಹಕ್ಕು ಈ ಒಂದು ಅನುಭೋಗದ ಹಕ್ಕು. ಈ ಅನುಭೋಗದ ಹಕ್ಕಿನಿಗಿಂತ ಗಟ್ಟಿಯಾದಂಥ ಹಕ್ಕು ಯಾವುದು? ಪ್ರತಿಕೂಲ ಸ್ವಾಧೀನದ ಹಕ್ಕು. ಪ್ರತಿಕೂಲ ಸ್ವಾಧೀನದ ಹಕ್ಕಿನಗಿಂತ ಗಟ್ಟಿಯಾದಂಥ ಹಕ್ಕು ಮಾಲೀಕತ್ವದ ಹಕ್ಕು ಅಂತ ಹೇಳ್ಬೋದು. ಸೊ ಹೀಗೆ ಹಲವಾರು ರೀತಿಯ ಹಕ್ಕುಗಳು ಒಂದೊಂದೇ ರೀತಿಯಲ್ಲಿ ಅವು ತಮ್ಮದೇ ಆದ ಒಂದು ಗಟ್ಟಿತನವನ್ನ, ಹಕ್ಕಿನ ಒಂದು ಸ್ವರೂಪವನ್ನು ಹೊಂದಿದೆ ಅಂತ ಹೇಳಿ ನಾವು ಹೇಳ್ಬೋದು.